ಆಯ್ತಾ?
ನನ್ನ ಹತ್ರನೂ ಇದೆ,
ಆದ್ರೂ ತಿನ್ನಿ.
ನಿಮಗೆ ಕಡಿಮೆ ಬೀಳುತ್ತೆ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ನೀವು ನೋಡೋಕ್ತಾ ಇರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ, ಚಲೋ. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಹಾಗಾದ್ರೆ ನಿಮಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಏನೇನಿದೆ ಅಂತಂದು. ಸರಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಬನ್ನಿ ನೋಡೋಣ, ಹೋಗೋಣ.
ನೋಡಿ, ಮಳೆ ಅಂದ್ರೆ ಮಳೆ ಬರ್ತಾ ಇತ್ತು. ನಾವು ಮೂರು ಜನ ಫ್ರೆಂಡ್ಸ್ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅಲ್ಲಿ ಇನ್ನೂ ಇಬ್ಬರು ಫ್ರೆಂಡ್ಸ್ ಅಲ್ಲಿ ಆಟೋದ ಹತ್ರ ಬಂದರು. ನಾವೀಗೆಲ್ಲ ಆಟೋದಲ್ಲಿ ತಮಾಷೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ, ನಾವೆಲ್ಲರೂ ಫ್ರೆಂಡ್ಸು.
ನೋಡಿ, ಇಲ್ಲಿ ಒಂದ್ ಸ್ವಲ್ಪ ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇಲ್ವಾ? ಆಟೋದಲ್ಲಿ ಎಲ್ಲಿ ಕೂತಿದ್ದು? ಆಟೋದಲ್ಲಿ ಏನಕ್ಕೆ ಕೂತಿದ್ದು?
ಥಿಯೇಟ್ರಿಗೆ ಹೋಗೋಣ ಅಂತಿದ್ವಿ.
ಹೌದಾ? ಏನಕ್ಕೆ?
ಟಿಕೆಟ್ ಕೊಡಕ್ಕೆ.
Black ticket? Black ticket ಕೊಡಕ? ನಾವೆಲ್ಲ ತಗೊಳಲ್ಲಪ್ಪ.
ಟಿಕೆಟ್ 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 ಅಂತ ಮಾರ್ಕೊಂಡು.
ಎಷ್ಟು?
100 ರೂಪಾಯಿ ಎಕ್ಸ್ಟ್ರಾ ವಸೂಲಿ ಮಾಡಕ್ಕೆ 150ಗೆ 250.
ಹೌದಾ? ನಾವೆಲ್ಲ ಇಲ್ಲಪ್ಪ. ನಾವೇನ್ ಜಾಸ್ತಿ ಕೊಡೋಣ? ನಾವು ಕೊಡಲ್ಲ.
ನಾನು ಹೋಗಲ್ಲಪ್ಪ ಬ್ಲ್ಯಾಕಲ್ಲಿ. ಯಾಕೆ ಹೋಗ್ಬೇಕು ಬ್ಲ್ಯಾಕಲ್ಲಿ? ಒಂದು 10 ನಿಮಿಷ ಬೇಗ ಹೋಗಿ ಟಿಕೆಟ್ ತಗೊಂಡು ಹೋದ್ರೆ ಆಯ್ತು. ಲೇಟ್ ಆಗಿ ಹೋಗಿ ಯಾಕೆ ಬ್ಲ್ಯಾಕಲ್ಲಿ ತಗೊಳ್ಳೋದು?
1 ಗಂಟೆ ಮೂವಿ ಅಂದ್ರೆ 1 ಗಂಟೆಗೆ ಆಟೋಲ್ಲೇ ಕೂತ್ಕೊಂಡು ನೋಡ್ತೀವಿ ನಾವು.
ಅದೇ.
ಒಟ್ಟು.
ಹಾ, ಅಷ್ಟೇ. ನೋಡಿ, ಆಟೋ ಇಳಿದ ತಕ್ಷಣ ನಮ್ಮ ಫ್ರೆಂಡು ಪಾನಿಪುರಿ ಇತ್ತು ಇಲ್ಲಿ, ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ತಿನ್ನಕ್ಕೆ ಬಂದ್ವಿ. ಇದು ನಮ್ಮ ಫ್ರೆಂಡ್ಸು ಟ್ರೀಟ್ ಕೊಡ್ತಾ ಇದ್ದಾಳೆ. ಅದು ಪಾನಿಪುರಿ ತಿಂದಾದ್ಮೇಲೆ ಇವಾಗ ನಾವು ಎಲ್ಲಿ ಬಂದೀವಿ ಅಂದ್ರೆ, ನಾವು ಈಗ ಫಿಲ್ಮ್ ನೋಡೋಕೆ ಬಂದಿದ್ದೀವಿ. ನೋಡಿ, ನಾವು ನಿಮಗೆಲ್ಲ ಹೇಳಿದ್ನಲ್ಲ ನಾನು ಸರ್ಪ್ರೈಸ್ ಅಂತಂದು. ಇವಾಗ ನಾವು ಥಿಯೇಟ್ರಿಗೆ ಬಂದಿದ್ದೀವಿ ಸಿನಿಮಾ ನೋಡೋಕ್ಕೆ. ಯಾವ ಸಿನಿಮಾ ನೋಡೋಕೆ ಬಂದಿದ್ದೀವಿ ಅಂತಂದು ನಾನು ನಮ್ಮ ಫ್ರೆಂಡ್ ಹತ್ರ ಕೇಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ, ಆ ಸಿನಿಮಾ ನೋಡೋಕೆ ಬಂದಿದ್ದೀವಿ ಅಂತಂದು. ಫಿಲ್ಮ್ ನೋಡ್ತಾ ನೋಡ್ತಾ ಇವಾಗ ಇಂಟ್ರೋಲ್ ಆಯಿತು. ಇಂಟ್ರೋಲ್ದಲ್ಲಿ ನಾವು ಪಾಪ್ಕಾರ್ನ್ ಅದೆಲ್ಲ ತೊಗೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಫಿಲ್ಮ್ ನೋಡಿದ್ದೀವಿ ನಾವು.
ಪಾಪ ಅವರಿಬ್ರು.
ನನ್ನ ಹತ್ರನೂ ಇದೆ,
ಆದ್ರೂ ತಿನ್ನಿ.
ನಿಮಗೆ ಕಡಿಮೆ ಬೀಳುತ್ತೆ.
ಹೇಗನ್ನಿಸ್ತು?
ತುಂಬಾ ಚೆನ್ನಾಗಿದೆ, ಕಾಮಿಡಿ ಇದೆ.
ಹೌದಾ?
ಇಷ್ಟ ಆಯ್ತು.
ಹಾಂ ಹಾಂ Okay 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 okay.
ನಿಮ್ಗೆ ಇಷ್ಟ ಆಯ್ತಾ?
ನೋಡಿ, ಸಿನಿಮಾ ನೋಡಿ ನಾವೆಲ್ಲ ಹೊರಗಡೆ ಬರ್ತಾ ಇದ್ದೀವಿ. ಪಿಕ್ಚರ್ ಮುಗೀತು. ನಾವು ಯಾವ ಸಿನಿಮಾಕ್ಕೆ ಹೋಗಿದ್ವಿ ಅಂದ್ರೆ Su from So, Su from So.
Su from So.
ಮತ್ತು ಫ್ರೆಂಡ್ಸ್, ನಾವು ನಮ್ಮ ಫ್ರೆಂಡೆಲ್ಲ ಹೋಗಿ ಒಂದು ಸಿನಿಮಾ ನೋಡ್ಕೊಂಡು ಬಂದ್ವಿ. ನಾವು ಸಿನಿಮಾದಲ್ಲಿ ಫುಲ್ ಎಂಜಾಯ್ ಮಾಡಿದ್ವಿ. ಫುಲ್ ಸಖತ್ತಾಗಿತ್ತು ಸಿನಿಮಾ. ಕಾಮಿಡಿ ಕಾಮಿಡಿ, ನಕ್ಕು ನಕ್ಕು ಇದಾಯಿತು. ಆದರೆ ಮಂಗಳೂರು ಲ್ಯಾಂಗ್ವೇಜ್ ಎಲ್ಲ, ಮಂಗಳೂರು ಕನ್ನಡ, ಹಾಗಾಗಿ ನೀವು ಕೆಲವೊಬ್ಬರಿಗೆ ಅದು ಡೈಲಾಗ್ಗಳು ಅರ್ಥ ಆಗೋದಿಲ್ಲ, ಏನಿಲ್ಲ. ಅರ್ಥ ಮಾಡ್ಕೊಳ್ಳೋರಿಗೆ ಚೆನ್ನಾಗಿದೆ, ಸೂಪರಾಗಿದೆ ಸಿನಿಮಾ. ನೀವು ಒಂದ್ಸಲ ಹೋಗಿ ನೋಡ್ಬೋದು, ತಮಾಷೆ ಆಗಿದೆ, ಚೆನ್ನಾಗಿದೆ. ಬಂದರು ಬಂದರು ಬಾಬಾ ಬಂದರು ಅಂತ ನಾವು ರೀಲ್ಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಯೂಟ್ಯೂಬಲ್ಲಿ ಹಾಕಿರ್ತೀನಿ, ನಾನು ಹಾಕಿದ್ದೀನಿ ಮುಂಚೆನೇ, ನೋಡಿರ್ಬೋದು ನೀವು. ಮತ್ತು ಈ ವಿಡಿಯೋ ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.